ಏನ್ ಬೆಟಗೌಡ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನ ನೀನು ಗೆಲ್ಲಲಾರೆ. ಈಗ ಶಕ್ತಿ ನಿನ್ನಿಲ್ಲ, ಬಡೈನ ವಯಸ್ಸಾಗ್ಬಿಟ್ಟದೆ. ಬಾಡನ್ ಸಾರು ಮಾಡಿದ ಬರೀ ಮೂಳನೆ ಹಾಕ್ಬಿಡ್ಲು ಅಂತ ಯಾವತ್ತು ನಮ್ಮ ಅವನ ಮನೆಯಿಂದ ಆಚೆಗೆ ತಳ್ಳಿದೋ ಆವತ್ತೇ ನೀನ್ ಪಾಪದ ಕೂಡ ತುಂಬೋಯ್ತು. ಹ್ಮ್ ಎತ್ ಬಿಗಿಯ ಕಟ್ಕೊ ನಿನ್ ಚಡ್ಡಿನ. ಇವತ್ತು ನಾನಾ ನೀನ ತೀರ್ಮಾನ ಮಾಡೇ ಬಿಡುವ.
ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿದ್ಕೆ ಉರ್ಸ್ ತಪ್ಪನ್ಗೆ ಮೆಟ್ಟಲ್ ಹೊಡ್ದಂಗ್ ಮಾತಾಡ್ದಲ್ಲ, ಸಾಕಾಯ್ತು ಬಿಡ್ಲಾ.
ನಿನಗೆ ಚಾಯ್ಸ್ ಕುಡಿ ಕಾಸಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಆರನೇ ಕ್ಲಾಸ್ಗೆ ಸ್ಕೂಲ್ ಬಿಡಿಸಿ ಸ್ವಂತ ಮಗನನ್ನೇ ಗಾರ ಕೆಲ್ಸಕ್ಕೆ ಬಲಿ ಕೊಟ್ಟ ಭ್ರಷ್ಟ ನೀನು.
ಏ ಗುರು, ನನಗೊಂದ್ ನಲ್ಲಿ ಮೂಳೆ ಬೇಕು, ಹುಡುಕ್ಬಿಟ್ಟಾಕು.
ಅಲ್ರಿ, ನಿಮ್ ನಾಲ್ಕನೇ ವಿಡಿಯೋ ಚೆನ್ನಾಗಿದೆ. ಮದ್ವೆ ಆಗಿರೋ ಹುಡುಗಿನ ಕರ್ಕೊಂಬಂದು ಲವರು ಲವರ್ ಅಂತ ಹೇಳ್ತಿದ್ರಲ್ಲ,
ಹೌದು ಹೇಳ್ದೆ, ನಿಮ್ಮನ್ನೇನಾರು ಹೇಳದ್ನಾ?
ನೀವು ಬಿಟ್ರೆ ಅದನ್ನು ಹೇಳ್ಬಿಡ್ತೀರಾ.
ಕರ್ಕೊಂಡೋಗಿ ಅದಕ್ಕೆ ಓಡೋಗ್ಬಿಡಿ ಬೆಂಗಳೂರಿಗೆ ಇವಾಗಲೇ.
ಸರಿ, ಬೆಂಗಳೂರಿಗೆ ಹೋಗೋದಿರ್ಲಿ, ನಿಮ್ ಚಾಪ್ಟರ್ ಬಗ್ಗೆ ಹೇಳಿ.
ಹ್ಞೂ ಯಾವ ಚಾಪ್ಟರ್ ಬಗ್ಗೆ?
ನಾಲ್ಕನೇ ಚಾಪ್ಟರ್ ಬಗ್ಗೆ.
ನಮಗೆ ಗೊತ್ತಿರೋರು ನಮ್ಮ ಫ್ರೆಂಡ್ ಒಬ್ಬ ಇದ್ದ, ಹೆಸರು ಬೇಡ, ಗೊತ್ತಿರೋ ಫ್ರೆಂಡು, ಅವನದು ಅದೇ ಕೇಸು.
ಹ್ಮ್ ಓಕೆ. ಓ, ರಿಯಲ್ ಸ್ಟೋರಿ ಇದು ಹಾಗಾದ್ರೆ.
ರಿಯಲ್ ಸ್ಟೋರಿ ಪೂರ್ತಿ ರಿಯಲ್ ಅಲ್ಲ.
ಓಕೆ,
ಅದಾದಮೇಲೆ ಅಂತ ಸ್ಕ್ ಹೋಗಲಿ ಆಯಿತು ಅಂದ್ಬಿಟ್ಟು ಸ್ಕ್ರಿಪ್ಟ್ ರೆಡಿ ಮಾಡಿದೆ. ಸ್ಕ್ರಿಪ್ಟ್ ರೆಡಿ ಮಾಡಿಕೊಂಡು ಕಲಾವಿದ್ರನ್ನೆಲ್ಲ ಸೇರಿಸ್ಕೊಂಡು ರಿಹರ್ಸಲ್ ಮಾಡಿಕೊಂಡು ಅದನ್ನೂ ಶೂಟಿಂಗ್ ಮಾಡ್ದೆ ಹಂಗೇನೆ.
ಈಗ ಎಲ್ಲೋದ್ರೂ ಜನ ನಿಮ್ಮನ್ನ ಗುರ್ತಿಸ್ತಾರೆ, ಯಾಕಂದ್ರೆ ನೀವು ವಿಡಿಯೋಸ್ ಎಲ್ಲ ಅಷ್ಟು ರೀಚ್ ಆಗಿದೆ ಆ್ಯಂಡ್ ನಿಮಗೆ ಫಾಲೋವರ್ಸ್ ಕೂಡ ಜಾಸ್ತಿ ಆಗಿದ್ದಾರೆ.
ಹ್ಞೂ ಹ್ಞೂ
ಸೊ ಎಲ್ಲೋದ್ರೂ ಸೆಲ್ಫಿ ಈ ಥರ ಗುರ್ತಿಸೋದು ಇದೆಲ್ಲ ನೋಡಿದ್ರೆ ನಿಮಗೆ ಯಾವ ಥರ ಫೀಲ್ ಆಗುತ್ತೆ ಅಂತ?
ಈಗ ಸೆಲ್ಫಿ ಅಂದ್ರೆ ಏನು ಅಂಥ ಕ್ರೌಡು ಮೇಲ್ ಬಿದ್ದೇನು ಬರಲ್ಲ.
ಕ್ರೌಡೆಲ್ಲ ನಾರ್ಮಲ್ ಆಗಿ ಈಗ ಸುಮ್ಮನೆ ಹೋಗೋರ ಹತ್ರ ಹೋಗಿ ಸೆಲ್ಫಿ ಕೇಳೋಕ್ಕಾಗುತ್ತಾ?
ಮಾತ ಅಂದರೆ ಒಂದು ಖುಷಿ ಏನಪ್ಪ ಅಂದರೆ ಗುರ್ತಿಡಿದು ಮಾತಾಡಿಸ್ತಾರೆ. ಸೆಲ್ಫಿ ಅಂದರೆ ಸೆಲ್ಫಿ ತಗೋತಾರೆ. ನಮಗೆ ಒಂದೊಂದ್ಸಲ ಅನಿಸುತ್ತೆ ಇದಕ್ಕೆಲ್ಲ ನಾವು ಯೋಗ್ಯರಾ, ಅಷ್ಟೊಂದು ಏನಾದರೂ ಅಂಥದ್ದೇನು ಮಾಡಿದ್ದೀವಿ.
ಅಂಥದ್ದೇನು ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ, ಜನರನ್ನ ನಗ್ಸೋದೇ ಒಂದು ದೊಡ್ಡ ವಿಷಯ. ಆ ಕೆಲಸನ ನೀವು ಮಾಡಿದ್ದೀರಾ, ಅದಕ್ಕೆ ಜನ ನಿಮ್ಮನ್ನ ಇಷ್ಟಪಡ್ತಾರೆ.
ಹ್ಞೂ ಸರಿ, ಲೇಟ್ ಆಯ್ತದೆ, ತುಂಬ ಹೊತ್ತಾಯ್ತು ನಿಮಗೂ. ಬೆಂಗಳೂರಿಗೆ ಬೇರೆ ಹೋಗ್ಬೇಕು ಅಂತೀರ, ಮಳೆ ಬರಲಾ?
ಏನೇ ನೀವು ಪಕ್ಕದಲ್ಲಿ ಇಂಥ ಬ್ಯೂಟಿಫುಲ್ ಹುಡುಗಿನ ಉಟ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ದೀರಾ? ಏನು ಹುಡುಕ್ತಿದ್ದೀರಾ?
ಅಲ್ಲ, ಬ್ಯೂಟಿಫುಲ್ ಹುಡುಗಿ ಅಂದ್ರಲ್ಲ, ಅದು ಹುಡುಕ್ತಾ ಇದ್ದೀನಿ. ಓ ನೀವು ನಿಮ್ಮ ಓ ನೀವಾ ನೀವು ಹಂಗೆ ನೀವೇ ನಿಮ್ಗೆ ಹೇಳಿದ್ದ ನೀವು ಬ್ಯೂಟಿಫುಲ್ ಹುಡುಗಿ ಅಂತ.
ಹಾ,
ಓ ಸರಿ ಸರಿ, ನಂಬ್ಕೋತೀನಿ ನಂಬ್ಕೋತೀನಿ ಬ್ಯೂಟಿಫುಲ್ ಹುಡುಗಿನೇ.
ಇನ್ಯಾರಿದ್ದಾರೆ? ನಂಬದಲ್ಲ, ಫ್ಯಾಕ್ಟ್ ಅದು.
ಹಾಂ ಹೌದಾ, ಸರಿ ಸರಿ ಆಯ್ತು, ನಂಬ್ಕೊಂಡು ಹೇಳಿ.
ಅದೆಲ್ಲ ಇರ್ಲಿ, ಈಗ ರಾಮಾಚಾರಿ ಚಾಪ್ಟರ್ಗೆ ಹೋಗೋಣವಾ?
ಹ್ಞೂ ಹೋಗೋಣ ನಡೀರಿ.
ಅಪ್ಪನ ಮಾತಿಗೆ ಬೆಲೆ ಕೊಡದೆ ಇರೋ ಅವನೊಬ್ಬ ಅಪ್ರಯೋಜಕ. ಅವ್ನು ನಂಬ್ಕೊಂಡು ಎತ್ತೋರ್ ಬಿಟ್ಟು ಬಂದಿರೋ ಇವಳು ಅದೇ. ಇವರಿಬ್ರು ಯಾವತ್ತಿಗೂ ಉದ್ಧಾರ ಆಗುದಿಲ್ಲ, ಯಾವತ್ತಿಗೂ ಉದ್ಧಾರ ಆಗುದಿಲ್ಲ.
ಓಹೋ, ಇವನೇನು ದೊಡ್ಡ ಸೂರ್ಯವಂಶ ಫಿಲಮಲ್ಲಿ ಬರೋ ಸತ್ಯಮೂರ್ತಿಗಳು. ಹಂಗಂದ ತಕ್ಷಣ ನಾನು ಆಸ್ತಿನೆಲ್ಲ ತ್ಯಾಗ ಮಾಡಿ ಊರು ಬಿಟ್ಟೋಗಿ ಒಂದು ಸಾಯಂಕಾಲ ಶ್ರೀಮಂತ ಆಗಿ ವಾಪಸ್ ಬಂದ್ಬಿಡ್ತೀನಿ. ಅಮಿಕಂದು ಆಸ್ತಿಲಿ ಭಾಗ ಕೊಡಲೇ, ನಂಗೆ ಫಸ್ಟ್ ನೈಟಿಗೆ ಲೇಟ್ ಆಯ್ತದೆ.
ನನ್ ಮಗನ ಕೆಳಗಡೆ ಬಲಿಲಿಲ್ಲ, ಮೇಲ್ಗಡೆ ಬೆಳಿಲಿಲ್ಲ.
ಆಗ್ಲೇ ಭಾಗ ಕೇಳ್ತಿಲ್ಲ, ಭಾಗ ಭಾಗ ಅಲ್ಲ, ಇವತ್ತಿನ ನಟ್ಟಿಲ್ ಕೂತ್ಕೊಳ್ಳಕ್ಕೂ ಜಾಗ ಇಲ್ಲ. ಇನ್ಮ್ಯಾಕ್ ನೀನ್ ಯಾರೋ ನಾನು ಯಾರೋ ಜಪ್ತಿ ಮಾಡ್ಕೊ ಮಗ್ನ.
ಏನ್ ಬೆಟ್ಟಗೌಡ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನ ನೀನು ಗೆಲ್ಲಲಾರೆ. ಈಗ ಶಕ್ತಿ ನಿನ್ನಿಲ್ಲ, ಬಡೈನ ವಯಸ್ಸಾಗ್ಬಿಟ್ಟದೆ. ಬಾಡನ್ ಸಾರು ಮಾಡಿದ ದಿನ ಬರೀ ಮೂಳನೆ ಹಾಕ್ಬಿಡ್ಲು ಅಂತ ಯಾವತ್ತು ನಮ್ಮ ಅವ್ವನ ಮನೆಯಿಂದ ಆಚೆಗೆ ತಳ್ಳಿದೋ ಆವತ್ತೇ ನೀನ್ ಪಾಪದ ಕೂಡ ತುಂಬೋಯ್ತು. ಹ್ಮ್ ಎತ್ ಬಿಗ್ಗೆ ಕಟ್ಕೊ ನಿನ್ ಚಡ್ಡಿನ. ಇವತ್ತು ನಾನಾ ನೀನ ತೀರ್ಮಾನ ಮಾಡೇ ಬಿಡುವ.
ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿದ್ಕೆ ಉರ್ಸ್ ತಪ್ಪನ್ಗೆ ಮೆಟ್ಟಲ್ ಹೊಡ್ದಂಗ್ ಮಾತಾಡ್ದಲ್ಲ, ಸಾಕಾಯ್ತು ಬಿಡ್ಲಾ, ಸಾಕಾಯ್ತು.
ಏನ್ಲೇ ಏನ್ಲೇ ಏನ್ಲಾ ಹೊಟ್ಟೆ ಬಟ್ಟೆ ಕಟ್ಟಿ ಲೇ, ನಿನಗೆ ಚಾಯ್ಸ್ ಕುಡಿ ಕಾಸಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಆರನೇ ಕ್ಲಾಸ್ಗೆ ಸ್ಕೂಲ್ ಬಿಡಿಸಿ ಸ್ವಂತ ಮಗನನ್ನೇ ಗಾರ ಕೆಲ್ಸಕ್ಕೆ ಬಲಿ ಕೊಟ್ಟ ಭ್ರಷ್ಟ ನೀನು.
ನಿನ್ ತಲೆನ ತಲೆ ಮಾಂಸ ಮಾಡ್ಕೊಂಡು ತಿಂದಿಲ್ಲ ಅಂದ್ರೆ ನನ್ನ ಹೆಸರು ಜಲೀಲನೇ ಅಲ್ಲ ಕಣೋ.
ಏನ ನಿನ್ನ ಹೆಸರು ಜಲೀಲನಾ? ಯಾವಾಗಿಂದ?
ನೀವಿಬ್ರು ಓಡೋದಾಗಿಂದ. ಇನ್ನೇ ತಲೆ ಮುಸ್ಕೊಂಡು ಇಲ್ಲೇ ನಿಂತಿದ್ದೆ, ನಡೆ ನಿಮ್ಮ ಅಮ್ಮನ ಮನೆಗೆ.
ತಪ್ಪು ಮಾಡ್ದೆ, ನನ್ನ ಮಾರ್ಗರೆಟ್ನ ಮುಟ್ಟಿ ತಪ್ಪು ಮಾಡ್ದೆ. ಬೆಳ್ ಬೆಳಗ್ಗೆನೆ ಬ್ಲಡ್ ಎಲ್ಲ ಇಡ್ಲಿ ತಿನ್ನೋ ಡೆಡ್ಲಿ ನಾನು, ಕಣ್ಣಲ್ಲೇ ಕೊಲ್ಲೋ ಕೊಡ್ಲಿ ನಾನು. ಎಂಬತ್ತು ವರ್ಷ ಮೇಲ್ಪಟ್ಟಿರೋ ಪಂಟಗಳು ಎಷ್ಟು ಜನ ಬೇಕಾದ್ರೂ ಕರ್ಸು, ಒಬ್ನೇ ಫೇಸ್ ಮಾಡ್ತೀನಿ.
ಎಲ್ಲೂ ಚಟ್ನಿಲಿ ಇಡ್ಲಿ ತಿಂದ್ರೆ ನೀವು ಬ್ಲೆಡ್ಡಲ್ಲಿ ತಿಂತೀರಾ?
ಡೈಲಾಗ್ ಅಷ್ಟೇ ಅದು,
ಹೇಗ್ರಿ ಹೊಳ್ತವೆ ಈ ಡೈಲಾಗ್ಗಳೆಲ್ಲ ನಿಮಗೆ?
ಪ್ರಯತ್ನ ಅಷ್ಟೇ. ನೀವು ಪ್ರಯತ್ನ ಮಾಡಿ,
ನಾನು ಪ್ರಯತ್ನ ಮಾಡಲಾ? ಯಾವುದಕ್ಕೆ?
ಎಂತಕ್ಕೆ ಮಾಡ್ತೀರಾ ನೋಡಿ, ಯೋಚನೆ ಮಾಡಿ.
ಈಗ ನೀವು ಟೈಟ್ ಆಗ್ಬೇಕೀಗ.
ನಾನು ಟೈಟ್ ಅದನ್ನು ನೀವು ಇರ್ಲಿರಲ್ಲ
ಪರವಾಗಿಲ್ಲ, ಇವಾಗ ನೀವು ಕಿಯೋಟ್ ಆಗ್ಬೇಕಷ್ಟೇ.
ಆಗಿದ್ದೀನಿ ಹೇಳಿ.
ಹಾಂ, ಬರಲಿ ಡೈಲಾಗ್ ನಿಮ್ಮ ಕಡೆಯಿಂದ.
ಹೇಳ್ರಪ್ಪ, ಹೇಳ್ರ.
ಸುಕ್ಕ ಕುಡಿದ್ರೆ ಲಿವರ್ ಡಮಾರು, ವಾಟ್ರು ಬೇರ್ಸಿದ್ರೆ ಕುಡಿಯೋಕ್ ಬೇಜಾರು, ಮದ್ಯಪಾನ ಮುಗೆ ಹೊಗೆ, ಜಾಸ್ತಿ ಆದ್ರೆ ಹೊಗೆ ಹೊಗೆ, ಈ ಎಣ್ಣೆ ದಾತ ಸುಖಿ ಭವ. ಈ ಕುರುಸಭಾಂಗಣದಲ್ಲಿ ಕೇಸರಿಯಂತೆ ಕಂಗೊಳಿಸುತ್ತಿರುವ ನಮ್ಮ ದೊಣ್ಣನಿಂಗರ್ ದ್ರೋಣಾಚಾರ್ಯರಿಗೆ ನಮೋ ನಮಃ. ಹಿಂಗೆ ಕೈ ಹಾಕ್ತೀನಿ. ಅಪೂರ್ವ ಬಿಲ್ಲಾಳು, ಕೆಚ್ಚದೆಯ ಕಟ್ಟಾಳು, ಈ ಸುಯೋಧನನ ಕಣ್ಮಿಣಿ ಅಂಗಾಧಿಪತಿ ಕರ್ಣ ಇವ ಕೈ ಹಾಕಲ್ಲ.
ಬೆಂಗಳೂರಿಂದ ಬಂದಿದ್ದೆ ಅಪರೂಪಕ್ಕೆ ಎಣ್ಣೆ ಗಿಣ್ಣೆ ಕೊಡಿಸ್ಲಾ?
ಏ ಕಾಸು ಎತ್ಕೊಂಡ್ರು ಹೋಗೋಣ. ಲೋ ರಾಘು, ನನ್ನ ಅಂಗೈಯಲ್ಲಿ ಆಡ್ ಬೆಳೆದ ಕೂಸು ನೀನು. ಇವತ್ತು ಆಫ್ಟರ್ ಆಲ್ ಐವತ್ತು ರೂಪಾಯಿಗೆ ನನ್ನ ಚೀಪ್ ಮಾಡ್ತಾ ಇದ್ಯಾ? ಯಾವುದ್ಲ ದುಡ್ಡು? ನಾನು ಕಾಣದೇ ಇರೋ ದುಡ್ಡು ಲೇ. ಬರೀ ಎರಡು ದಿನ ಗಾರ ಕೆಲ್ಸಕ್ಕೆ ಹೋದ್ರು ಸಾವಿರಾಧಿಪತಿ ಕಣ ನಾನು. ಬೆಂಗಳೂರು, ನೆನ್ನೆ ಮೊನ್ನೆ ಬೆಂಗಳೂರು, ನಾನು ಕಾಣದೇ ಇರೋ ಬೆಂಗಳೂರಲ್ಲ ಅದು. ಲೇ, ಕ್ರಿಸ್ತ ಶಕ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲೇ ದೇವನಹಳ್ಳಿ ಏರ್ಪೋರ್ಟಲ್ಲಿ ಏರೋಪ್ಲೇನ್ ಒಳಕ್ ನುಗ್ಗಿ ಮದ್ದೂರೊಡೆ ಮಾಡ್ತಿದ್ ಬೊಡ್ಡೆ ಇದ್ದಕ್ಕನ ನಾನು.
ಏರೋಪ್ಲೇನ್ ಒಳಗೆ ಮದ್ದೂರು ವಡೆನಾ?
ಹ್ಞೂ ಹೌದು.
ಅದು ಬೇರೆ ಮಾಡ್ತಾರಾ? ಓಕೆ, ನೆಕ್ಸ್ಟ್ ಮೊನ್ನೆ ತಾನೇ ರಿಲೀಸ್ ಆಯಿತು ನಲ್ಲಿ ಮೂಳೆ.
ಹ್ಞೂ ಹ್ಞೂ
ಹೇಗೆ ಅದು ಇನ್ನೂರು ಸಾವಿರ ಐನೂರು?
ಏ ಅದು ಡೈಲಾಗ್ ಅಷ್ಟೆ.
ಓಕೆ, ಹೇಳಿ ಆ ಕಾನ್ಸೆಪ್ಟ್ ಹೇಗೆ ಹುಟ್ಕೋತು ಅನ್ಸುತ್ತೆ?
ಅಂದರೆ ಇವಾಗೆಲ್ಲ ಮದುವೆ ಈ ಬೀಗ್ ರೂಟ ಇವಾಗೆಲ್ಲ ಈ ಸೀಸನ್ ಅಲ್ವಾ, ಈ ಟೈಮಲ್ಲೆಲ್ಲ ಯಾವುದೋ ಒಂದು ಊಟಕ್ಕೆ ಆ ಬೀಗ್ರೂಟ ಮದುವೆ ಅಲ್ಲಿಗೆ ಹೋದಾಗ ಅನ್ಸಿದ್ದು, ಈ ಥರ ಮಾಡಿದ್ರೆ ಹೆಂಗಿರ್ತದೆ, ಒಂದು ಹುಡುಗ ಹುಡುಗಿ ಗಂಡ ಇದು ಮದುವೆ ಆಗಿರೋ ಅವಾಗ ತಾನೇ ಮದುವೆ ಆಗಿರೋರು, ಮತ್ತು ಯಾರೋ ಒಬ್ಬ ಅದು ಪ್ರತಿಯೊಂದು ಇದರಲ್ಲಿ ಇರ್ತಾನೆ ಆ ಥರ ಕ್ಯಾರೆಕ್ಟ್ರು. ಇದು ಬಾಡಾಕಿಲ್ಲ ಅಂತ ಜಗಳ ಆಡೋರು, ಇನ್ನೊಂದೇನೋ ಸ್ವೀಟ್ ಹಾಕಿಲ್ಲ ಅಂತ ಜಗಳ ಆಡೋರು, ಆ ಥರದವ್ರು ಇರ್ತಾರೆ. ಆದರೆ ಆ ಕ್ಯಾರೆಕ್ಟ್ರನ್ನ ಇಟ್ಕೊಂಡು ಮಾಡಿದ್ದಷ್ಟೆ.
ಓಕೆ, ಈಗ ನಿಮ್ಮ ವಿಡಿಯೋಸ್ ಬಗ್ಗೆ ಎಲ್ಲ ಮಾತನಾಡಾಯಿತು.
ಹ್ಞೂ
ಇವಾಗ ತಾವು ಯಾವ್ದಾದ್ರು ಮೂವಿಲಿ ಮಾಡ್ತಾ ಇದ್ದೀರಾ? ಯಾವ ಮೂವಿ ಮಾಡ್ತಾ ಇದ್ದೀರಾ ಆ್ಯಂಡ್ ಸೀರಿಯಲ್ಸಲ್ಲಿ ಮಾಡ್ತಾ ಇದ್ದೀರಾ?
ಹೌದು,
ಸೊ ಯಾವ್ದ್ಯಾವುದು ಅಂತ?
ಒಂದು ಸುವರ್ಣದಲ್ಲಿ ಒಂದು ಸೀರಿಯಲ್ ಮಾಡ್ತಾಯಿದ್ದೀನಿ.
ಓಕೆ
ಅದಾದರೆ ಮೂವಿ ಒಂದು ಮೂರು ನಾಲ್ಕು ಮಾಡಿದ್ದೀನಿ, ರಿಲೀಸ್ ಆಗಬೇಕಷ್ಟೆ. ಇವಾಗ ಮೊನ್ನೆ ಕಾಲಪತ್ತರ್ ಅಂದ್ಬಿಟ್ಟು ಈ ವಿಕ್ಕಿ ವರುಣ್ ಸರ್ ಅಂತ ಈ ಕೆಂಡಸಂಪಿಗೆ, ಕಾಲೇಜ್ ಕುಮಾರ ಇದೆಲ್ಲ ಮಾಡಿದ್ರಲ್ಲ, ಅದ್ರಲ್ಲಿ ಮಾಡಿದ್ದೀನಿ.
ಓಕೆ
ಅದ್ರಲ್ಲಿ ಒಳ್ಳೆ ಚೆನ್ನಾಗೈತೆ ಕ್ಯಾರೆಕ್ಟ್ರು, ಅದು ಒಂಥರ ಚೆನ್ನಾಗೈತೆ. ಅಂದರೆ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಇರೋ ಕ್ಯಾರೆಕ್ಟರು. ಅಂದರೆ ಹಿಂಗೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ, ನೋಡೋಣ ಏನಾಗುತ್ತೆ ಮುಂದೆ.
ಓಕೆ ಗಿಲ್ಲಿ ನಟ ಅವರು ನೆಕ್ಸ್ಟ್ ಕಾಮಿಡಿಯನ್ ಆಗಿ ಕಾಮಿಡಿಯನ್ ಆಗಿ ಮೂವ್ ಆಗ್ತಾರಾ ಅಥವಾ ಹೀರೋನಾ ಅಥವಾ ಡೈರೆಕ್ಟರಾ?
ಹ್ಞೂ ನಾನು ಹೀರೋ ಆಯ್ತೀನಿ ಅಂತ ಅನಿಸುತ್ತಾ ನಿಮಗೆ?
ಏ ಯಾಕ್ರಿ, ಖಂಡಿತ ಅಲ್ಲ.
ಹೌದಾ?
ನಿಮಗೆ ಯಾವ್ದ್ರ ಮೇಲೆ ಯಾವ್ದನ್ನ ಮೂವ್ ಆಗಬೇಕು ಅಂತ?
ಇಲ್ಲ, ಕಾಮಿಡಿ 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 ಆದರೂ ಅಲ್ಲ, ಕಲಾವಿದ ಅಷ್ಟೇ.
ಕಾಮಿಡಿಯನ್ ಆಗಿ, ಕಲಾವಿದ.
ಒಬ್ಬ ಒಳ್ಳೆ ಕಲಾವಿದ ಆಗ್ಬೇಕಂತ ಆಸೆ ಅಷ್ಟೇ. ಕಾಮಿಡಿ ಯಾವುದು ನಾವು ಅನ್ಕೋಬೋದು, ಇರಬೇಕಲ್ಲ.
ಓಕೆ, ಆಫರ್ಸ್ ಬರ್ತಿದ್ಯೇನಾ?
ಹಾಂ, ಜೀವನ ನಡೀತಾ ಇದೆ, ಅದೇ ಖುಷಿ. ಅಂದರೆ ನಾವು ಇಷ್ಟಪಟ್ಟಿರೋ ಇದರಲ್ಲಿ, ಅಂದರೆ ಈಗ ಮುಂಚೆನೇ ಹೇಳಿದ್ನಲ್ಲ ನಿಮಗೆ, ನಾ ದುಡ್ಡು ಅದೆಲ್ಲ ಸೆಕೆಂಡ್ರಿ, ಸಂಪಾದನೆ ಎಲ್ಲ. ಇವಾಗ ನಾನು ಇಷ್ಟಪಟ್ಟಿದ್ದೀನಿ ಒಂದು ಕೆಲಸ ಅಂದರೆ ಅದರಲ್ಲಿ ನನಗೆ ತೃಪ್ತಿ ಇದೆಯಾ, ಅದು ಮಾಡ್ತಾಯಿದ್ದೀನಾ ಸಾಕು. ನಾನು ಯಾವುದೋ ಆಸೆ ಇಟ್ಕೊಂಡು ಯಾವುದೋ ಕೆಲಸ ಅದರಲ್ಲಿ ಎಷ್ಟು ದುಡ್ಡು ಸಂಪಾದನೆ ಮಾಡಿದ್ರೆ ಏನು ಪ್ರಯೋಜನ?
ಹಾಗಾದ್ರೆ
ಇದ್ರಲ್ಲಿ ಮಾಡ್ತಾಯಿದ್ದೀನಿ, ಮಾಡೋಣ, ಮಾಡೋ ಗಂಟ ಮಾಡೋಣ, ಆಮೇಲೆ ಮುಂದೆ ಏನಾಗುತ್ತೆ ನೋಡೋಣ ಅಷ್ಟೆ.
ಹಾಗಾದ್ರೆ ಈ ಕೆಲಸದಲ್ಲಿ ನಿಮಗೆ ತೃಪ್ತಿ ಇದೆ ನಿಮ್ಮ ಕೆಲಸದಲ್ಲಿ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಟ್ಟೆ ಮಾಡ್ತಿರೋದಲ್ವಾ.
ನಿಮ್ಮ ಫ್ಯಾನ್ಸ್ಗೆ ಏನು ಹೇಳ್ತೀರಾ?
ಏ ಫ್ಯಾನ್ಸ್ ಅಂತ ಯಾರೂ ಇಲ್ಲ, ಅದೆಲ್ಲ ಇಲ್ಲ ಇಲ್ಲ.
ನಿಮ್ಮ ವಿಡಿಯೋಸ್ನ ಲೈಕ್ ಮಾಡೋರು ನಿಮ್ಮ ಫಾಲೋವರ್ಸ್ಗೆ.
ಅಲ್ಲ, ನೀವು ಹೇಳಿದ್ರಲ್ಲ ಫ್ಯಾನ್ಸು ಅಂದ್ರೆ ಅದು ದೊಡ್ಡ ಮಾತಾಗ್ಬಿಡ್ತದೆ. ಒಂದಷ್ಟು ಜನ ಸ್ನೇಹಿತರು ಅವರಷ್ಟೇ ಅಂತ ಹೇಳ್ಬೋದು.
ಓಕೆ, ನಿಮ್ಮ ಸ್ನೇಹಿತರಿಗೆ.
ಹ್ಞೂ ಅಲ್ಲ, ಏನಿಲ್ಲ, ಎಲ್ಲ ಪ್ರತಿ ಸಲ ಹೇಳೋದು ಅದೇ, ಸಪೋರ್ಟ್ ಮಾಡ್ತಾಯಿರ್ರಿ. ಮುಂದೆ ಇನ್ನೂ ಹೆಚ್ಚೆಚ್ಚು ಅಂದರೆ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ, ಬೇರೆ ಬೇರೆ ಸ್ಟೇಜಲ್ಲಿ ನಿಮ್ಮನ್ನು ಎಂಟರ್ಟೈನ್ಮೆಂಟು, ಮನೋರಂಜನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟು, ಪ್ರೋತ್ಸಾಹ, ಉತ್ಸಾಹ ಎಲ್ಲ ಹೀಗೆ ಇರಲಿ.
Thank you.
ಏ ಗುರು, ನನಗೊಂದ್ ನಲ್ಲಿ ಮೂಳೆ ಬೇಕು, ಹುಡುಕ್ಬಿಟ್ಟಾಕು.